ವಿಶೇಷ ವಾರ್ತೆ ಅಥವಾ ವಿಶೇಷ ಚೇತನರ ವಾರ್ತೆ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಸ್ನೇಹಿತರೆ, ಕಳೆದ 2 ದಿನಗಳಿಂದ ವಿಡಿಯೋ ಮಾಡಲು ಪುರ್ಸೊತ್ತಿಲ್ಲದ ಕಾರಣ ನಿಮಗೆ ವಿಡಿಯೋ ಹಾಕ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಚುನಾವಣಾ ಕರ್ತವ್ಯದಿಂದ ಇದೀಗ ತಾನೇ ನಮಗೆ ಸ್ವಲ್ಪ ರಿಲೀಫ್ ಆಗಿದೆ. ಇನ್ನು ಮುಂದೆ ಪ್ರತಿದಿನ ನಾವು ನಮ್ಮ ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲನ್ನು ಪ್ರತಿದಿನ ಇದೇ ರೀತಿ ವಾಚ್ ಮಾಡಿ, ನಿಮ್ಮ ಸಹಕಾರ ಇದೇ ರೀತಿ ಮುಂದುವರಿಲಿ. ಮತ್ತು ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ವಿಶೇಷ ಚೇತನರ ಗುಂಪುಗಳಿಗೆ ಮತ್ತು ವಿಶೇಷ ಚೇತನ ವ್ಯಕ್ತಿಗಳಿಗೆ ನಮ್ಮ ಚಾನಲ್ ಲಿಂಕನ್ನು ದಯವಿಟ್ಟು ಕಳಿಸಿ. ಅವರು ಕೂಡ ಇನ್ನು ಮುಂದೆ ಉದ್ಯೋಗಕ್ಕೆ ಸಂಬಂಧಪಟ್ಟ ಮಾಹಿತಿ ಮತ್ತು ಅಂಗವಿಕಲರ ಇಲಾಖೆಗೆ ಏನೆಲ್ಲ ಯೋಜನೆಗಳು, ಹೊಸ ಹೊಸ ಯೋಜನೆಗಳು ಬರ್ತಾ ಇದ್ದಾವೆ, ವಿಶೇಷವಾಗಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಯಾವೆಲ್ಲ ಹೊಸ ಸುದ್ದಿಗಳು ಬರ್ತಾ ಇದ್ದಾವೆ ಈ ತಿಂಗಳು ಅಥವಾ ಮುಂದಿನ ತಿಂಗಳು, ಅದನ್ನು ನಾವು ಪ್ರತಿದಿನ ಪ್ರಸಾರ ಮಾಡ್ತಾ ಇರ್ತೀವಿ. ನಿಮ್ಮ ಸಹಕಾರ ಇದೇ ರೀತಿ ಮುಂದುವರಿಯಲಿ. ತಮಗೆಲ್ಲ ಗೊತ್ತಿರುವ ಹಾಗೆ ಅಂಗವೈಕಲ್ಯ ಎಂಬ ಪದವನ್ನು ನೀವು ಕೇಳಿರ್ಬೋದು. ಆದರೆ ಅದನ್ನು ಹೇಗೆ ವಿವರಿಸ್ತೀರಿ? ಅಂಗವೈಕಲ್ಯವುಳ್ಳ ವ್ಯಕ್ತಿಯನ್ನು ನೀವು ಎಂದಾದರೂ ಕಂಡಿದ್ದೀರಾ? ಅವರ ಸಮಸ್ಯೆಗಳ ಬಗ್ಗೆ ಅವರೊಡನೆ ಮಾತನಾಡಿದ್ದೀರಾ? ಅಂಗವೈಕಲ್ಯ ಮತ್ತು ಅದರ ಪರಿಣಾಮಗಳೇನೆಂದು ಅವರನ್ನು ಕೇಳಿದ್ದೀರಾ? ಅಂಗವಿಕಲರ ಬದುಕಿನ ಬಗ್ಗೆ ಮತ್ತು ಅವರ ಸಹಾಯಕರ ಬದುಕಿನ ಬಗ್ಗೆ ಎಂದಾದರೂ ಒಮ್ಮೆ ಯೋಚಿಸಿದ್ದೀರಾ? ಅವರ ಸಹಾಯಕರಾಗಿ ನೀವು ಇರುವುದಾದರೆ ಆ ಜೀವನ ಹೇಗಿರಬಹುದೆಂದು ಸ್ವಲ್ಪ ನೀವು ಕಲ್ಪನೆ ಮಾಡಿಕೊಳ್ಳಬೇಕು. ಬನ್ನಿ, ಅದಕ್ಕೆ ಸಂಬಂಧಪಟ್ಟ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ. ಇದು ನಮ್ಮ ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಒಂದು ಸುದ್ದಿ. ತಿಮ್ಮ ಓರ್ವ ಅಂಗವಿಕಲ ವ್ಯಕ್ತಿ. ನಾನು ಇಲ್ಲಿ ತಿಮ್ಮ ಅಂತಕ್ಕಂಥ ಪದವನ್ನು ಒಂದು ಉದಾಹರಣೆಯಾಗಿ ತಗೊತಾ ಇದ್ದೀನಿ, ಅನ್ಯಥ ಯಾರು ಭಾವಿಸಬಾರ್ದು. ತಿಮ್ಮನ ಪ್ರಾಯ ಈಗ 27 ವರ್ಷ. ಆತ ಕೃಷಿಕ. ಕೃಷಿ ಕಾರ್ಯಕ್ಕೆ ತನ್ನ ಹೊಲದಲ್ಲಿ ಐವರಿಗೆ ಮಜೂರಿ ಕೊಡುತ್ತಿದ್ದ. 5 ವರ್ಷಗಳ ಹಿಂದೆ ತಿಮ್ಮ ತೆಂಗಿನ ಮರದ ಮೇಲಿನಿಂದ ಬಿದ್ದು ತನ್ನ ಎಡಗಾಲನ್ನು ಕಳೆದುಕೊಂಡ. ಇದು ಮೊಣಕಾಲಿನಿಂದ ಕಾಲಿನ ಒಳಗೆ ಅಂಗವೈಕಲ್ಯ. ಅವನಿಗೆ ಕೃಷಿ ಕೆಲಸ ಮಾಡೋದು ಅಸಾಧ್ಯವಾಯಿತು. ತನ್ನ ಅವಶ್ಯಕ ಚಟುವಟಿಕೆಗಳಿಗೆ ಕೂಡ ತುಂಬ ತೊಂದರೆ ಉಂಟಾಯಿತು. ಕೃಷಿ ಕಾರ್ಯಕ್ಕೆ ಹೆಚ್ಚು ಜನರನ್ನು ಕರೆಯಬೇಕಾಯಿತು. ಜನರು ಆತನನ್ನು ತುಂಬ ಕರುಣೆ ಮತ್ತು ಮರುಕದಿಂದ ಕಾಣುತ್ತಿದ್ದರು. ಕೆಲವರು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡರೆ ಇನ್ನು ಕೆಲವರು ತಿಮ್ಮನಿಂದ ದೂರವಿರುತ್ತಿದ್ದರು ಮತ್ತು ಸಾಮಾಜಿಕವಾಗಿ ಬೇರ್ಪಡಿಸಲು ಯತ್ನಿಸುತ್ತಿದ್ದರು. ಆತ ಒಬ್ಬ ಅಂಗವಿಕಲ ವ್ಯಕ್ತಿ ಎಂಬ ಕಾರಣದಿಂದ ಕೆಲವು ಕಾರ್ಮಿಕರು ಆತನ ಹೊಲದಲ್ಲಿ ಕೆಲಸ ಮಾಡಲು ಒಪ್ಪಿಕೊಳ್ಳಲಿಲ್ಲ. ತನ್ನ ದಿನನಿತ್ಯದ ಕಾರ್ಯಗಳಿಗಾಗಿ ತಿಮ್ಮ ತನ್ನ ಪತ್ನಿಯನ್ನೇ ಅವಲಂಬಿಸಬೇಕಾಯಿತು. ತಿಮ್ಮನಿಗೆ ಇತರ ಕಾರ್ಮಿಕರಿಂದ ಕೆಲಸ ಮಾಡಿಸುವ ಹಾಗೂ ಅವರಿಗೆ ಮಾರ್ಗದರ್ಶನ ನೀಡುವ ಸಾಮರ್ಥ್ಯ ಇನ್ನೂ ಇತ್ತು. ಆದರೆ ಅಪಘಾತದ ನಂತರ ಆತ ತನ್ನನ್ನು ತಾನು ಒಂದು ಹೊರೆ ಎಂದು ಭಾವಿಸಿಕೊಳ್ಳುತ್ತಿದ್ದನು. ಆಕ್ಯುಪೇಷನ್ ಥೆರಪಿಯ ತಜ್ಞರ ಸಹಾಯದಿಂದ ಆತ ಒಂದು ಚಿಕಿತ್ಸಾ ಕೇಂದ್ರ, ಮೆಡಿಕಲ್ ಸೆಂಟರನ್ನು ಪತ್ತೆ ಹಚ್ಚಲು ಸಾಧ್ಯವಾಯಿತು. ಅಲ್ಲಿ ಆತನಿಗೆ ಪುನರ್ವಸತಿ ಅಂದರೆ ರಿಹ್ಯಾಬಿಲಿಟೇಷನ್ ಅನ್ನು ಪ್ರಯತ್ನಿಸಲಾಯಿತು. ಕೊನೆಗೆ ಒಂದು ಕೃತಕ ಕಾಲನ್ನು ಅಳವಡಿಸಿ ತಿಮ್ಮನ ಸಾಮರ್ಥ್ಯವನ್ನು ಹೆಚ್ಚಿಸಲಾಯಿತು. ಆದರೂ ಆತನಿಗೆ ಕೃಷಿ ಕಾರ್ಯವನ್ನು ಮಾಡಲು ಕಷ್ಟವಾಯಿತು. ಆದ್ದರಿಂದ ಆತನಿಗೆ ಬೇರೆ ವೃತ್ತಿಗಳಲ್ಲಿ ಕೌಶಲ್ಯ ಅಂದರೆ ಸ್ಕಿಲ್ಲನ್ನು ಹೆಚ್ಚಿಸಲು ವೃತ್ತಿಪರ ಪ್ರಶಿಕ್ಷಣ ಅಂದರೆ ವೊಕೇಶನಲ್ ಟ್ರೈನಿಂಗ್ ಕೂಡ ಕೊಡಬೇಕಾಯಿತು. ಪ್ರಶಿಕ್ಷಣದ ಮೂಲಕ ತಿಮ್ಮ ಹೊಸ ವೃತ್ತಿಗಳಲ್ಲಿ ತೊಡಗಿಸಿಕೊಳ್ಳುವ ಅಗತ್ಯ ಕೌಶಲ್ಯ ಸಾಮರ್ಥ್ಯಗಳನ್ನು ಪಡೆಯಬಲ್ಲನೆ? ಕುಟುಂಬದ ಅಗತ್ಯಗಳನ್ನು ಆತ ಪೂರೈಸಬಲ್ಲನೆ? ತಿಮ್ಮನ ಕುಟುಂಬದಲ್ಲಿರುವ ಸದಸ್ಯರ ನಿರ್ವಹಣೆ ಹೇಗೆ ಸಾಧ್ಯ? ಇವೆಲ್ಲ ಜಟಿಲ ಪ್ರಶ್ನೆಗಳು. ಇದು ತಿಮ್ಮನ ಕಥೆ ಮಾತ್ರವಲ್ಲ, ಲಕ್ಷಗಟ್ಟಲೆ ಅಂಗವಿಕಲರ ಕಥೆಗಳು ಕೂಡ ಹೀಗೆ ಇರುತ್ತವೆ. ಅಂಗವೈಕಲ್ಯದಿಂದಾಗಿ ಅವರ ಆರ್ಥಿಕ ಹಾಗೂ ಸಾಮಾಜಿಕ ಸಾಮರ್ಥ್ಯ ಕುಸಿಯುತ್ತದೆ. ಅಂಗವೈಕಲ್ಯತೆಗೆ ಮೂಲ ಕಾರಣಗಳನ್ನು ನಾವು ಹುಡುಕುತ್ತಾ ಹೋದರೆ, ಸಾಂಕ್ರಾಮಿಕ ವೇಗವಾಗಿ ಹಬ್ಬುವ ಇನ್ಫೆಕ್ಷನ್ ರೋಗಗಳು, ನರಸಂಬಂಧ ಪರಿಣಾಮಗಳಾಗಿರುವ ಎನ್ಸೆಫಲೈಟಿಸ್ಗಳು, ಮೆನಿಂಜೈಟಿಸ್ಗಳು, ಮಿಸಲ್ಸ್, ಮಂಪ್ಸ್, ಪೋಲಿಯೋ ಇತ್ಯಾದಿ ರೋಗಗಳಿಂದ ಅಂಗವೈಕಲ್ಯತೆ ಉಂಟಾಗುತ್ತದೆ. ಸಾಂಕ್ರಾಮಿಕ NCD ಕಾಯಿಲೆಗಳು ಅಂದರೆ ಯಾವುದು ಅಂತ ನೋಡೋದಾದರೆ, ಮಧುಮೇಹ ಅಂದರೆ ಡಯಾಬಿಟಿಸ್, ಹೃದಯ ರೋಗ ಹಾರ್ಟ್ ಅಟ್ಯಾಕ್, ಕೀಲು ಊತ ರೋಗ ಮತ್ತು ಅಬುದ ಕೂಡ ಅಂಗವೈಕಲ್ಯತೆಯನ್ನು ಉಂಟು ಮಾಡುತ್ತದೆ. ರಸ್ತೆ ಅಪಘಾತಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದ್ದಾವೆ. ವೃತ್ತಿ ಸಂಬಂಧಿ ಅಪಘಾತಗಳು, ಗಾಯಗಳು, ಹಿಂಸಾಚಾರ, ಗಲಾಟೆ, ಸ್ಫೋಟಕಗಳಿಂದ ಅತಿ ಹೆಚ್ಚು ಅಂಗವೈಕಲ್ಯತೆಗೆ ಕಾರಣಗಳಾಗ್ತಾ ಇದ್ದಾವೆ. ಹೆಚ್ಚಾಗಿ ಅಶಿಕ್ಷಿತರು, ಕಡಿಮೆ ಸಂಪಾದನೆ ಇರುವವರು, ನಿರುದ್ಯೋಗಿಗಳು ಅಂಗವೈಕಲ್ಯಕ್ಕೆ ತುತ್ತಾಗುವ ಸಾಧ್ಯತೆ ಈ ಸಮಾಜದಲ್ಲಿ ಹೆಚ್ಚಿರುತ್ತದೆ. ಪ್ರಾಯ ಹೆಚ್ಚಿದಂತೆ ಅಂಗವೈಕಲ್ಯತೆಯ ಅಪಾಯ ಹಾಗೂ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಇತ್ತೀಚಿನ ಅಂಶಗಳು ಹಾಗಾದರೆ ಏನು ಅಂತ ನೋಡೋದಾದರೆ, 2011ರ ಜನಗಣತಿಯ ಪ್ರಕಾರ ಒಟ್ಟು 121 ಕೋಟಿ ಜನರಲ್ಲಿ 2.68 ಕೋಟಿ ಜನರು ಅಂಗವಿಕಲರಿದ್ದಾರಂತೆ. ಶೇಕಡ 2.21 ಅಂದರೆ 2.2ರಷ್ಟು. ಇವರಲ್ಲಿ 1.5 ಕೋಟಿ ಪುರುಷರು ಮತ್ತು 1.18 ಕೋಟಿ ಸ್ತ್ರೀಯರು. ಅಂಗವಿಕಲರಲ್ಲಿ ಶೇಕಡ 69 ಜನ ಗ್ರಾಮೀಣ ಪ್ರದೇಶದವರು ಅಂತೇಳ್ಬಿಟ್ಟು ಈ ಸಮೀಕ್ಷೆ ಹೇಳ್ತಾ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಚಿಕಿತ್ಸಾ ಕೇಂದ್ರಗಳು ತುಂಬ ಕಡಿಮೆ ಇರ್ತವೆ. ಅಂಗವೈಕಲ್ಯವು ಯಾವ ಯಾವ ಪ್ರಭಾವವನ್ನು ಬೀರ್ತದೆ ಅಂತ ನೋಡೋದಾದರೆ, ತೀಕ್ಷ್ಣವಾದ ಶಾರೀರಿಕ ಯಾತನೆ ಇರ್ತದೆ, ಚಲಿಸುವಿಕೆಯಲ್ಲಿ ಅಸಾಮರ್ಥ್ಯತೆ ಇರ್ತದೆ, ಅಂಗವೈಕಲ್ಯದ ಗೊಂದಲ ಇರ್ತದೆ, ಕುಟುಂಬ ನಿರ್ವಹಣೆ ಮಾಡಲು ತುಂಬ ಅಶಕ್ತರಾಗಿರ್ತಾರೆ, ಸಾಮಾಜಿಕ ಸಂಪರ್ಕಕ್ಕೆ ಅಸಾಮರ್ಥ್ಯ. ಅಂಗವಿಕಲರು ಆರೋಗ್ಯ ಸೇವೆಗಳನ್ನು ಸಂಪರ್ಕಿಸಲು ಅಸಮರ್ಥರಾಗಿರುವುದರಿಂದ ಹೆಚ್ಚು ಅನಾರೋಗ್ಯಕ್ಕೂ ಕೂಡ ಅವರು ತುತ್ತಾಗ್ತಾರೆ.
ಅಂಗವಿಕಲರ ಅಗತ್ಯ ಪೂರೈಕೆಗೆ ಸಮರ್ಪಕವಾಗಿ ಆಗ್ತಾ ಇದೆಯೇ ಅಂತ ನೋಡೋದಾದರೆ, ವಿಶ್ವ ಆರೋಗ್ಯ ಸಂಸ್ಥೆಯ ಅಂದಾಜಿನ ಪ್ರಕಾರ ವಿಶ್ವಾದ್ಯಂತ 20 ಕೋಟಿ ಜನರು ಕನ್ನಡಕ ಪಡೆಯಲು ಅಸಮರ್ಥರಾಗಿದ್ದಾರೆ. 7 ಕೋಟಿ ಜನರಲ್ಲಿ ಕೇವಲ 15ರಷ್ಟು ಅಂಗವಿಕಲರಿಗೆ ಗಾಲಿ ಕುರ್ಚಿ ಲಭ್ಯವಾಗಿರುತ್ತದೆ. ಜಾಗತಿಕವಾಗಿ 36 ಕೋಟಿ ಜನರು ಮಾಧ್ಯಮಗಳಿಗಾಗಿ ತೀವ್ರವಾದ ಕುಂಠಿತ ಶ್ರವಣಶಕ್ತಿ ಹೊಂದಿರುತ್ತಾರೆ. ಇವರಲ್ಲಿ ಕೇವಲ 10 ಜನರಿಗೆ, 10% ಜನರಿಗೆ ಶ್ರವಣ ಸಾಧನಗಳು ಲಭ್ಯವಾಗಿರ್ತವೆ. ಅಂಗವಿಕಲರಲ್ಲಿ ಅರ್ಧದಷ್ಟು ಜನರು ಆರೋಗ್ಯ ಸೇವೆಯನ್ನು ಪಡೆಯಲು ಕೂಡ ಸಾಧ್ಯವಾಗುವುದಿಲ್ಲ. ವಿಶ್ವದಲ್ಲಿರುವ ಅಂಗವಿಕಲರಲ್ಲಿ ಅರ್ಧದಷ್ಟು ಜನರು ಆರೋಗ್ಯ ಸೇವೆಯ ವೆಚ್ಚವನ್ನು ಭರಿಸಲು ಅಸಮರ್ಥರಾಗಿರುತ್ತಾರೆ. ಅಂಗವಿಕಲರು ಹೆಚ್ಚು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ, ಏಕೆಂದರೆ ಸರ್ಕಾರದ ಆರೋಗ್ಯ ಸೇವೆ ಮತ್ತು ಇತರ ಸೇವೆಗಳನ್ನು ಪಡೆಯಲು ಅವರು ಅಸಮರ್ಥರಾಗಿರುತ್ತಾರೆ. ಅಂಗವೈಕಲ್ಯವನ್ನು ಈಗ ಮಾನವ ಹಕ್ಕುಗಳ ಸಮಸ್ಯೆ ಎಂದು ವ್ಯಾಖ್ಯಾನಿಸಿ ಅರ್ಥ ಮಾಡಿಕೊಳ್ಳಲಾಗಿದೆ. ಸರ್ಕಾರಗಳು, ಸರ್ಕಾರೇತರ ಸಂಸ್ಥೆಗಳು, ವೃತ್ತಿಪರರು ಮತ್ತು ಅಂಗವಿಕಲರು ಮತ್ತು ಅವರ ಕುಟುಂಬಗಳು ಒಟ್ಟಾಗಿ ಕೆಲಸ ಮಾಡಿದರೆ ಈ ಅಡೆತಡೆಗಳನ್ನು ನಾವು ಒಂದಷ್ಟು ನಿವಾರಿಸಬಹುದು. ಅಂಗವಿಕಲರ ಮೇಲೆ ಕೋವಿಡ್-19 ಪ್ರಭಾವ ಎಷ್ಟಾಗಿತ್ತು ಅಂತ ನಾವು ನೋಡೋದಾದರೆ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳುವ ಪ್ರತ್ಯೇಕವಾಗಿರುವ ಲಾಕ್ಡೌನ್ ಧೋರಣೆಗಳಿಂದಾಗಿ ಅಂಗವಿಕಲರಿಗೆ ಸೇವೆ ನೀಡುವ ವ್ಯಕ್ತಿಗಳಿಗೆ ಅಗತ್ಯವಾದ ಪ್ರಯಾಣ ಬೆಳೆಸಲು ಕಠಿಣವಾಯಿತು. ಅಗತ್ಯ ಸೇವೆ ಒದಗಿಸುವವರು ತಮ್ಮ ಮನೆಯಿಂದ ಅಂಗವಿಕಲರ ಮನೆಗೆ ಪ್ರಯಾಣ ಮಾಡಲು ಅಸಮರ್ಥರಾಗಿರುತ್ತಾರೆ. ಶುಶ್ರೂಷಕರು ವಿಕಲಚೇತನರಿಂದ ದೂರವಿರಲು ಸಾಧ್ಯವಾಗುವುದಿಲ್ಲ. ಅಂಗವೈಕಲ್ಯ ಹೊಂದಿರುವ ಜನರ ಮೇಲೆ ಕೋವಿಡ್ ಎಷ್ಟು ಪರಿಣಾಮ ಬೀರಿತು ಅಂತ ನೋಡೋದಾದರೆ, ಕೆಲವು ಸಲ ಶುಶ್ರೂಷಕರು, ದಾದಿಯರು, ಆರೈಕೆದಾರರು ಅಂಗವಿಕಲರ ಜೊತೆಗೆ ಭಾವನಾತ್ಮಕವಾಗಿ ಸಮಸ್ಯೆಗೆ ಒಳಗಾಗುತ್ತಿದ್ದರು ಮತ್ತು ಖಿನ್ನತೆ, ಅಪರಾಧ ಮನೋಭಾವ, ಅಸಹಾಯಕತೆ, ದಣಿವು ಮುಂತಾದ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಶುಶ್ರೂಷಕರು ಮತ್ತು ಕುಟುಂಬ ಸದಸ್ಯರ ಶುಶ್ರೂಷರ ಒತ್ತಡದಿಂದಾಗಿ ತಮ್ಮ ವೈಯಕ್ತಿಕ ಕಾರ್ಯ ಮತ್ತು ಆರೋಗ್ಯಕ್ಕೆ ಸಮಯ ಕೊಡಲು ಅಸಮರ್ಥರಾಗಿರುತ್ತಾರೆ. ಅವರು ವಾರದ ರಜೆ ಹಾಗೂ ಹವ್ಯಾಸ ಸಮಯವನ್ನು ತ್ಯಾಗ ಮಾಡಬೇಕಾಗುತ್ತದೆ. ಇದು ಶುಶ್ರೂಷಕರ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ವೈಯಕ್ತಿಕ ಮತ್ತು ಶುಶ್ರೂಷೆಯ ಮಧ್ಯೆ ಸಮತೋಲನ ಕಾಪಾಡುವುದು ದೊಡ್ಡ ಸವಾಲಾಗಿರುತ್ತದೆ. ಶಾರೀರಿಕ ಹಾಗೂ ಮಾನಸಿಕ ಒತ್ತಡವನ್ನು ನಿರ್ವಹಿಸುವುದು ತುಂಬ ಕಠಿಣವಾದದ್ದು. ಈ ಸಮಸ್ಯೆಗೆ ಶುಶ್ರೂಷಕರ ಭಾವನಾತ್ಮಕ ಒತ್ತಡ ಸಿಂಡ್ರಮ್, ಕೇರ್ಗಿವರ್ ಸ್ಟ್ರೆಸ್ ಸಿಂಡ್ರಮ್ ಎಂದು ಕರೆಯುತ್ತಾರೆ. ಇಲ್ಲಿ ಶಾರೀರಿಕ, ಮಾನಸಿಕ ಹಾಗೂ ಭಾವನಾತ್ಮಕ ದಣಿವಿಗೆಯ ಲಕ್ಷಣಗಳು ಕಾಣಿಸುತ್ತವೆ. ಶುಶ್ರೂಷಕರು ಅಂಗವಿಕಲರ ಸೇವೆಯಲ್ಲಿ ಮಗ್ನರಾಗಿರುವುದರಿಂದ ತಮ್ಮ ವೈಯಕ್ತಿಕ ಭಾವನಾತ್ಮಕ ಆರೋಗ್ಯ ಮತ್ತು ಶಾರೀರಿಕ ಮಾನಸಿಕ ಆರೋಗ್ಯವನ್ನು ಕಡೆಗಣಿಸುವುದರಿಂದ ಈ ಸಮಸ್ಯೆ ಸಂಭವಿಸುತ್ತಿದೆ. ಹಾಗಾದರೆ ಅಂಗವಿಕಲರಿಗೆ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನೋಡೋದಾದರೆ, ಅನೇಕ ಸಾರ್ವಜನಿಕ ಕಚೇರಿಗಳು ಹಾಗೂ ಸವಲತ್ತುಗಳು ಅಂಗವಿಕಲರಿಗೆ ಮತ್ತು ಅಂಗವಿಕಲರಿಗೆ ಸುರಕ್ಷಿತ ಪ್ರವೇಶ, ಸೇಫ್ ಆಕ್ಸೆಸ್ ನೀಡುವುದಿಲ್ಲ. ಎಲ್ಲ ಸವಲತ್ತುಗಳನ್ನು ಮತ್ತು ಸಾರ್ವಜನಿಕ ಸ್ಥಳಗಳನ್ನು ಅಂಗವಿಕಲರಿಗೆ ಅನುಕೂಲವಾಗುವಂತೆ ವಿನ್ಯಾಸಗೊಳಿಸಲು ಸರ್ಕಾರಗಳು ಪರಿಶ್ರಮ ಪಡಬೇಕಾಗಿದೆ. ಉದಾಹರಣೆಗೆ ಬ್ಯಾಂಕುಗಳ ಸ್ಥಿತಿ ನೋಡೋದಾದರೆ, ಒಂದು ಊರಲ್ಲಿ ಸುಮಾರು 10 ಬ್ಯಾಂಕುಗಳಿದ್ದರೆ ಆ ಕೇವಲ ಒಂದು ಬ್ಯಾಂಕಲ್ಲಿ ಮಾತ್ರ ರ್ಯಾಂಪ್ ಮತ್ತು ಅಂಗವಿಕಲರಿಗೆ ಪ್ರವೇಶ ದ್ವಾರದಲ್ಲಿ ಗಾಲಿ ಕುರ್ಚಿ ಇರ್ತದೆ. ಇನ್ನು 9 ಬ್ಯಾಂಕುಗಳು ಇಲ್ಲ ಅಪ್ಟಿಯರ್ ಮೇಲಿರ್ತದೆ, ಇಲ್ಲ ಅಂಗವಿಕಲರಿಗೆ ಅನುಕೂಲಕರವಲ್ಲದ ಒಂದು ವಾತಾವರಣದಲ್ಲಿ ಬ್ಯಾಂಕ್ ನಿರ್ಮಾಣ ಮಾಡಲಾಗಿರುತ್ತದೆ. ರೈಲು ಮತ್ತು ಬಸ್ಸುಗಳಲ್ಲಿ ಸ್ಲಮ್ ಬೋರ್ಡ್ಗಳು ಇದ್ದರೆ ವೀಲ್ ಚೇರಲ್ಲಿ ಕುಳಿತ ವ್ಯಕ್ತಿ ರೈಲು ಮತ್ತು ಬಸ್ಸುಗಳನ್ನು ಪ್ರವೇಶಿಸಲು ಅನುಕೂಲವಾಗುತ್ತದೆ. ಮೀಸಲಾತಿ ಸೌಲಭ್ಯದಂಥ ಹಲವಾರು ಧೋರಣೆಗಳು ಇದ್ದರೂ ಅಂಗವಿಕಲರು ಅವುಗಳಿಂದ ವಂಚಿತರಾಗಿರುವುದೇ ಹೆಚ್ಚು. ಅಂಗವಿಕಲರಿಗೆ ದೊರಕುವ ಸೌಲಭ್ಯಗಳ ಬಗ್ಗೆ ಜನಜಾಗೃತಿ ಮೂಡಿಸುವುದು ಅತ್ಯಗತ್ಯವಾಗಿದೆ. ಯಾರು ಸಹಾಯ ಮಾಡಬಲ್ಲರು ಹಾಗಾದರೆ ಎಲ್ಲ ಕಷ್ಟಗಳಿಗೆ ಅಂತ ನೋಡೋದಾದರೆ, ವೈದ್ಯರು ಮತ್ತು ಶುಶ್ರೂಷಕರು ತಾವು ನೇರವಾಗಿ ಅಂಗವಿಕಲರ ಜೊತೆಗೆ ಸಂಪರ್ಕ ಸಾಧಿಸಿ ಆರೋಗ್ಯ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕು. ಕೇವಲ ಸಂಬಂಧಿಕರ ಜೊತೆ ಚರ್ಚಿಸಿದರೆ ಸಾಕಾಗದು, ನೇರವಾಗಿ ಚರ್ಚಿಸುವುದರಿಂದ ಅನೇಕ ಸಮಸ್ಯೆಗಳನ್ನು ತಿಳಿದು ಪರಿಹರಿಸಬಹುದು. ವೈದ್ಯರಿಗೆ ಹಾಗೂ ಶುಶ್ರೂಷಕರಿಗೆ ಅಂಗವಿಕಲ ನಿರ್ವಹಣೆ ಬಗ್ಗೆ ವಿವರ ಪ್ರಶಿಕ್ಷಣ ನೀಡಬಹುದು. ಅಂಗವಿಕಲರು ಮತ್ತು ಅಂಗವಿಕಲ ಕುಟುಂಬಗಳ ಜೊತೆ ಸಮರ್ಥವಾಗಿ ವ್ಯವಹರಿಸಲು ಈ ಪ್ರಶಿಕ್ಷಣ ಅವಶ್ಯವಾಗಿರುತ್ತದೆ. ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ನೀಡುವವರ ನಕಾರಾತ್ಮಕ ಧೋರಣೆಯಿಂದಾಗಿ ಮತ್ತೊಮ್ಮೆ ವಿಕಲಚೇತನರು ಮತ್ತು ಅವರ ಕುಟುಂಬದವರ ವೇದನೆ ಅನುಭವಿಸಬೇಕಾಗುತ್ತದೆ. ವಿಕಲಾಂಗರು ಮತ್ತು ವಿಕಲಚೇತನರ ಬಗ್ಗೆ ಆರೋಗ್ಯ ಸೇವೆ ನೀಡುವವರು ನಕಾರಾತ್ಮಕ ಮನೋಭಾವನೆ ಹೊಂದದೇ ಇರುವುದು ಅತಿ ಅಗತ್ಯ. ಆಕ್ಯುಪೇಷನ್ ಥೆರಪಿಗಳ ಪಾತ್ರ. ಆಕ್ಯುಪೇಷನ್ ಥೆರಪಿ ವಿಭಾಗವು ಅಂಗವಿಕಲರ ಮತ್ತು ವಿಕಲಚೇತನರ ಅರ್ಥಪೂರ್ಣ ಚಟುವಟಿಕೆಗಳನ್ನು ಹಾಗೂ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಆಕ್ಯುಪೇಷನ್ ಥೆರಪಿ ತಜ್ಞರು ಬೇರೆ ಬೇರೆ ರೋಗಗಳಿಂದ ಚೇತರಿಸಿಕೊಳ್ಳುತ್ತಿರುವವರಿಗೆ ಅಗತ್ಯ ಪ್ರಶಿಕ್ಷಣ ನೀಡಿ ಅವರ ಜೀವನದಲ್ಲಿ ಕಾರ್ಯಕ್ಷಮತೆ ಹೆಚ್ಚಿಸಲು ಅನುಕೂಲ ಮಾಡಿಕೊಡುತ್ತಾರೆ. ಸ್ವತಂತ್ರವಾಗಿ ಬದುಕಲು ಪ್ರೋತ್ಸಾಹ ನೀಡುತ್ತಾರೆ. ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿ ಆಕ್ಯುಪೇಷನ್ ಥೆರಪಿ ತಜ್ಞರು ಅಂಗವಿಕಲರ ಸ್ವತಂತ್ರ ಜೀವನ ಮುಂದುವರೆಸಲು ಸಾಮರ್ಥ್ಯ ಹೆಚ್ಚಿಸಲು ಹೊಸ ವ್ಯವಸ್ಥೆಯನ್ನು ಸೃಷ್ಟಿಸಲು ಪ್ರಯತ್ನಶೀಲರಾಗಿದ್ದಾರೆ. ಸಾಮರ್ಥ್ಯ ಹೆಚ್ಚಿಸುವಲ್ಲಿ, ಕಠಿಣ ಕಾರ್ಯಗಳನ್ನು ಸುವ್ಯವಸ್ಥಿತವಾಗಿ ನಿರ್ವಹಿಸಲು ನಿರ್ಧಾರ ಕೈಗೊಳ್ಳುವಲ್ಲಿ, ಸಮಸ್ಯೆ ಪರಿಹರಿಸುವಲ್ಲಿ ಹೆಚ್ಚು ಗಮನ ನೀಡಲಾಗ್ತಾ ಇದೆ. ಸ್ನೇಹಿತರೆ, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕೋದಾದರೆ ಮೊದಲು ನಾವು ಮತ್ತು ನಮ್ಮ ಕುಟುಂಬ ಶಿಕ್ಷಣ ಪಡೀಬೇಕು. ಶಿಕ್ಷಣ ಪಡೆಯೋದಷ್ಟೇ ಅಲ್ಲ, ಒಬ್ಬರಿಗೊಬ್ಬರು ಸಂಪರ್ಕವನ್ನು ಸಾಧಿಸಿ ಗ್ರಾಮೀಣ ಪುನರ್ವಸತಿ ಯೋಜನೆ ಎಂಬ ಈ ಒಂದು ಯೋಜನೆಯ ಪರಿಣಾಮಕಾರಿ ಅನುಷ್ಠಾನವಾದರೆ ಮಾತ್ರ ನಮ್ಮ ವಿಶೇಷ ಚೇತನರ ಬಾಳು ಹಸನಾಗುತ್ತದೆ. ಇದರಲ್ಲಿ ಎರಡು ಮಾತಿಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸ್ವಾಗತವನ್ನು ಕೋರುತ್ತೇನೆ. ದಯವಿಟ್ಟು ಎರಡು ಲೈನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಈ ವಿಡಿಯೋ ಕೆಳಗಡೆ ಬರೆದು ಹಾಕಿ.
ಜೈ ಹಿಂದ್, ಜೈ ಕರ್ನಾಟಕ.